ನಮಸ್ಕಾರ. ಇವತ್ತು ನಾವು ಆ, ಇಂಗ್ಲಿಷ್ ವ್ಯಾಕರಣದ ಕೆಲವು ಏನ್ ಹೇಳ್ತೀವಲ್ಲ ಬೇಸಿಕ್ ನಿಯಮಗಳ ಬಗ್ಗೆ ಮಾತಾಡೋಣ. ಅದು ಕನ್ನಡದಲ್ಲಿ ಸ್ವಲ್ಪ ಡೀಟೇಲ್ ಆಗಿ. ನಮ್ಮತ್ರ ಇರೋ ರೆಫರೆನ್ಸ್ಗಳು ಕೂಡ ಇದನ್ನೇ ಹೇಳ್ತವೆ ಅಲ್ವಾ, ವ್ಯಾಕರಣ ನಿಯಮಗಳು ಮತ್ತು ಅನ್ವಯಗಳು ಅಂತ. ಇಂಗ್ಲಿಷ್ನಲ್ಲಿ ಕ್ಲೀನಾಗಿ ಮಾತಾಡೋಕೆ, ಬರೆಯೋಕೆ ಬೇಕಾದ ಕೆಲವೊಂದು ಪಾಯಿಂಟ್ಸ್ನ ಬೇಗ ಅರ್ಥ ಮಾಡ್ಕೊಳ್ಳೋಣ. ಶುರು ಮಾಡೋಣವೇ? ಮೊದಲು ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್, ಅಂದ್ರೆ ಕರ್ತೃ ಕ್ರಿಯಾಪದ ಒಪ್ಪಂದ. ಇದು ಕೇಳೋಕೆ ಸಿಂಪಲ್ ಅನ್ಸುತ್ತೆ ಅಲ್ವಾ?
ಹ್ಮ್
ಅಂದ್ರೆ ಈಗ "She reads a book" ಅಂತೀವಿ. ಶಿ ಅನ್ನೋದು ಒಬ್ಳೆ, ಸೊ ರೀಡ್ಸ್. ಅದೇ "They read books" ಅಂದ್ರೆ ದೇ ಅಂದ್ರೆ ಜಾಸ್ತಿ ಜನ, ಸೊ ರೀಡ್. ಇದೇಕೆ ಇಷ್ಟು ಇಂಪಾರ್ಟೆಂಟ್?
ಹೌದು, ಇದು ಸಿಂಪಲ್ ಕಂಡ್ರೂ ಆಕ್ಚುಲಿ ತುಂಬಾ ಫಂಡಮೆಂಟಲ್. ನಾವು ಮಾತಾಡೋವಾಗ ಅಥವಾ ಬರೆಯೋವಾಗ ಕೇಳೋರಿಗೆ ಅಥವಾ ಓದೋರಿಗೆ ಕನ್ಫ್ಯೂಷನ್ ಆಗ್ಬಾರ್ದು. ಯಾರು ಏನ್ ಮಾಡ್ತಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ಬೇಕು. ಈ ಹೊಂದಾಣಿಕೆ ಇದ್ರೇನೆ ಆ ವಾಕ್ಯದ ಅರ್ಥ ಸ್ಪಷ್ಟವಾಗೋದು. ಇಲ್ಲಾಂದ್ರೆ ಸ್ವಲ್ಪ ಗಲಿಬಿಲಿ ಆಗುತ್ತೆ. ಉದಾಹರಣೆಗೆ ಪ್ರೆಸೆಂಟ್ ಟೆನ್ಸ್ನಲ್ಲಿ she read ಅಂದ್ರೆ ತಪ್ಪಾಗುತ್ತಲ್ವಾ?
ಕರೆಕ್ಟ್. ಹಾಗಾದ್ರೆ ಈ ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅನ್ನೋದು ಆ, ಸರಿಯಾದ ಸೆಂಟೆನ್ಸ್ ಸ್ಟ್ರಕ್ಚರ್, ಅಂದ್ರೆ ವಾಕ್ಯ ರಚನೆಯ ಒಂದು ಭಾಗ ಅಷ್ಟೇನಾ? ವಾಕ್ಯ ರಚನೆ ಅಂದಾಗ ಮೇಯ್ನ್ ಆಗಿ ಏನ್ ನೋಡ್ಬೇಕು?
ಖಂಡಿತ ಭಾಗನೆ. ಒಂದು ಕಂಪ್ಲೀಟ್ ಸೆಂಟೆನ್ಸ್ಗೆ, ಅಂದ್ರೆ ಪೂರ್ಣ ವಾಕ್ಯಕ್ಕೆ ಸಾಮಾನ್ಯವಾಗಿ ಮೂರು ಮುಖ್ಯ ವಿಷಯಗಳು ಬೇಕು. ಸಬ್ಜೆಕ್ಟ್ ಅಂದ್ರೆ ಕರ್ತೃ, ಯಾರು ಅಥವಾ ಏನು ಕೆಲಸ ಮಾಡ್ತಿದೆ ಅಂತ. ವರ್ಬ್ ಅಂದ್ರೆ ಕ್ರಿಯಾಪದ, ಏನ್ ಆಕ್ಷನ್ ನಡೀತಿದೆ ಅಂತ. ಮತ್ತೆ ಕೆಲವು ಸಲ ಆಬ್ಜೆಕ್ಟ್ ಬೇಕಾಗತ್ತೆ, ಕರ್ಮಪದ, ಆ ಕ್ರಿಯೆ ಯಾರ ಮೇಲೆ ಅಥವಾ ಯಾವದ್ರ ಮೇಲೆ ಆಗ್ತಿದೆ ಅಂತ. ಈಗ "The cat chased the mouse" ತಗೊಳ್ಳಿ. ಇಲ್ಲಿ the cat ಆಯ್ತು ಸಬ್ಜೆಕ್ಟ್, ಚೇಸ್ಡ್ ಆಯ್ತು ವರ್ಬ್, the mouse ಆಯ್ತು ಆಬ್ಜೆಕ್ಟ್. ಇದ್ರಲ್ಲಿ ಯಾವ್ದಾದ್ರೂ ಮಿಸ್ ಆದ್ರೆ, ಅಂದ್ರೆ ಬರೀ ಚೇಸ್ the mouse ಅಂದ್ರೆ ಯಾರು ಚೇಸ್ ಮಾಡ್ದು ಪ್ರಶ್ನೆ ಬರುತ್ತೆ. ಸೊ ಒಂದು ಪೂರ್ತಿ ಐಡಿಯಾ ಹೇಳೋಕೆ ಈ ಸ್ಟ್ರಕ್ಚರ್ ಬೇಕೇ ಬೇಕು.
ಹ್ಮ್ ಸರಿ ಸರಿ. ಈಗ ಆರ್ಟಿಕಲ್ಸ್ ಬಗ್ಗೆ ಮಾತಾಡೋಣ. ಎ, ಆನ್, the ಇವು ಚಿಕ್ಕ ಪದಗಳು. ಆದ್ರೆ ಎಲ್ಲಿ ಎ ಹಾಕೋದು, ಎಲ್ಲಿ ಆನ್ ಹಾಕೋದು, ದ ಯಾವಾಗ ಬಳಸೋದು, ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೋತಾರೆ. A cat, an apple, the sun, ಏನಿದು ವ್ಯತ್ಯಾಸ?
ಹೌದು, ಇದು ನಿಜಕ್ಕೂ ಸ್ವಲ್ಪ ಟ್ರಿಕ್ಕಿ ವಿಷಯವೇ. ನೋಡಿ, ಎ ಮತ್ತೆ ಆನ್ ಇವನ್ನ ನಾವು ಇಂಡೆಫಿನೆಟ್ ಆರ್ಟಿಕಲ್ಸ್ ಅಂತೀವಿ. ಅಂದ್ರೆ ಯಾವುದೋ ಒಂದು ಸಾಮಾನ್ಯ ವಸ್ತುವಿನ ಬಗ್ಗೆ ಹೇಳ್ಬೇಕಾದ್ರೆ ಬಳಸ್ತೀವಿ. ವ್ಯಂಜನ ಧ್ವನಿಯಿಂದ ಶುರುವಾಗೋ ಪದದ ಹಿಂದೆ ಎ. ಉದಾಹರಣೆಗೆ ಎ ಬುಕ್, ಹಾಗೆ ಎ ಯೂನಿವರ್ಸಿಟಿ. ನೋಡಿ, ಇಲ್ಲಿ ಯು ಅಕ್ಷರ ಸ್ವರ ಆದ್ರೂ ಧ್ವನಿ ಯ ತರ, ವ್ಯಂಜನ ಧ್ವನಿ, ಅದಕ್ಕೆ ಎ.
ಅದೇ ಸ್ವರಧ್ವನಿಯಿಂದ ಶುರುವಾದ್ರೆ ಆನ್ ಬಳಸ್ತೀವಿ. ಉದಾಹರಣೆಗೆ ಆನ್ ಆಪಲ್, ಆನ್ ಅವರ್. ಇಲ್ಲಿ ಎಚ್ ಸೈಲೆಂಟ್, ಅವರ್ ಅಂತೀವಲ್ಲ, ಸ್ವರಧ್ವನಿ, ಅದಕ್ಕೆ ಆನ್. ಸೊ ಅಕ್ಷರ ಅಲ್ಲ, ಧ್ವನಿ ಮುಖ್ಯ.
ಓ, ಆ ಯೂನಿವರ್ಸಿಟಿ, ಅವರ್ ಉದಾಹರಣೆಗಳು ತುಂಬಾ ಕ್ಲಿಯರ್ ಆಯ್ತು. ಧ್ವನಿ ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಯ್ತು. ಹಾಗಾದ್ರೆ ದಿ ಯಾವಾಗ?
ದ ಅನ್ನೋದು ಡೆಫಿನೆಟ್ ಆರ್ಟಿಕಲ್. ಅಂದ್ರೆ ಒಂದು ನಿರ್ದಿಷ್ಟ, ನಮ್ಗೆ ಮೊದ್ಲೇ ಗೊತ್ತಿರೋ ಅಥವಾ ಗುರ್ತಿಸಬಹುದಾದ ವಸ್ತುವಿನ ಬಗ್ಗೆ ಹೇಳುವಾಗ. ಮಾತಾಡೋರ್ಗೂ ಕೇಳೋರ್ಗೂ ಓ, ಇದ್ರ ಬಗ್ಗೆನ ಮಾತಾಡ್ತಿರೋದು ಅಂತ ಗೊತ್ತಿದ್ರೆ ದ ಬಳಸ್ತೀವಿ. ಉದಾಹರಣೆಗೆ, ನಾನು ನಿನ್ನೆ ಒಂದು ಸಿನಿಮಾ ನೋಡ್ದೆ, ಆ ಸಿನಿಮಾ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಮೊದಲು ಒಂದು ಸಿನಿಮಾ, ಅ ಮೂವಿ, ಆಮೇಲೆ ಅದೇ ಸಿನಿಮಾದ ಬಗ್ಗೆ ಮಾತಾಡುವಾಗ ಆ ಸಿನಿಮಾ, the movie. ಹಾಗೇನೆ ಜಗತ್ತಲ್ಲಿ ಒಂದೇ ಇರೋ ವಸ್ತುಗಳಿಗೆ the sun, the moon, the earth ಅಥವಾ the Taj Mahal, ಇವಕ್ಕೆಲ್ಲ ದನೇ.
ಸೂಪರ್, ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ಇನ್ನು ಪಂಕ್ಚುಯೇಷನ್ ಬಗ್ಗೆ ಸ್ವಲ್ಪ ಮಾತಾಡೋಣ. ವಿರಾಮ ಚಿಹ್ನೆಗಳು, full stop, comma, question mark ಇವೆಲ್ಲ ಯಾಕೆ ಬೇಕು? ಹೇಗೆ ಹೆಲ್ಪ್ ಮಾಡ್ತವೆ?
ಅಯ್ಯೋ, ವಿರಾಮ ಚಿಹ್ನೆಗಳಿಲ್ಲ ಅಂದ್ರೆ ಬರವಣಿಗೆ ಓದೋಕೆ ಕಷ್ಟ ಆಗುತ್ತೆ. ಕೆಲವೊಮ್ಮೆ ಅರ್ಥನೇ ಚೇಂಜ್ ಆಗ್ಬಿಡುತ್ತೆ ಗೊತ್ತಾ? ಫುಲ್ ಸ್ಟಾಪ್ ಒಂದು ವಾಕ್ಯ ಮುಗೀತು ಅಂತ ಹೇಳುತ್ತೆ. ಕಾಮಾ ಇದೆಯಲ್ಲ, ಅದು ಲಿಸ್ಟ್ ಮಾಡುವಾಗ ಹೆಲ್ಪ್ ಮಾಡುತ್ತೆ. ನಾನು ಸೇಬು, ಕಿತ್ತಳೆ ಮತ್ತು ಬಾಳೆಹಣ್ಣು ತಂದೆ. ಇಲ್ಲಿ ನೋಡಿ, ಸೇಬು ಆದ್ಮೇಲೆ, ಕಿತ್ತಳೆ ಆದ್ಮೇಲೆ ಕಾಮಾ. ಅಥವಾ ವಾಕ್ಯದ ಬೇರೆ ಬೇರೆ ಭಾಗಗಳನ್ನ ಸೇರ್ಸೋಕೆ. ಮಳೆ ಬರ್ತಾ ಇದ್ರೂ ನಾವು ಹೊರಗೆ ಹೋದ್ವಿ. ಇಲ್ಲಿ ಇದ್ರೂ ಆದ್ಮೇಲೆ ಕಾಮಾ. ಕ್ವೆಶ್ಚನ್ ಮಾರ್ಕ್ ಇಲ್ಲ ಅಂದ್ರೆ ಅದು ಪ್ರಶ್ನೆನಾ ಅಥವಾ ಸ್ಟೇಟ್ಮೆಂಟಾ ಅಂತಾನೆ ಗೊತ್ತಾಗಲ್ಲ. ಸೊ ಇವು ಸುಮ್ನೆ ಡಿಸೈನ್ ಅಲ್ಲ, ಮೀನಿಂಗ್ ಕೊಡೋ ಟೂಲ್ಸ್.
ಹೌದು ಹೌದು ಆ ಫೇಮಸ್ ಉದಾಹರಣೆ ಇದೆ ಅಲ್ವಾ, let's eat ಗ್ರ್ಯಾಂಡ್ಮಾಗೂ let's eat ಕಾಮಾ ಗ್ರ್ಯಾಂಡ್ಮಾಗೂ ಇರೋ ವ್ಯತ್ಯಾಸಕ್ಕೆ ಕಾಮನೇ ಕಾರಣ. ಒಟ್ನಲ್ಲಿ ಈ ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಇರ್ಬೋದು, ಸರಿಯಾದ ಸೆಂಟೆನ್ಸ್ ಸ್ಟ್ರಕ್ಚರ್, ಈ ಆರ್ಟಿಕಲ್ಸ್ ಬಳಕೆ ಮತ್ತೆ ಪಂಕ್ಚುಯೇಷನ್, ಇವೆಲ್ಲ ಸೇರಿ ಇಂಗ್ಲಿಷ್ನಲ್ಲಿ ನಾವು ಏನ್ ಹೇಳಬೇಕು ಅನ್ಕೊಂಡಿದೀವೋ ಅದನ್ನ ಕ್ಲಿಯರ್ ಆಗಿ, ಎಫೆಕ್ಟಿವ್ ಆಗಿ ಹೇಳೋಕೆ ಒಂದು ಒಳ್ಳೆ ಬೇಸ್ ಕೊಡುತ್ತಲ್ವಾ?
ಖಂಡಿತವಾಗಿಯೂ. ಈ ರೂಲ್ಸ್ಗಳನ್ನ ಸುಮ್ನೆ ಬೈಪಾಠ ಮಾಡೋದಕ್ಕಿಂತ ಅವು ಯಾಕೆ ಇವೆ, ಹೇಗೆ ನಮ್ಮ ಕಮ್ಯುನಿಕೇಶನ್ನ ಕ್ಲಿಯರ್ ಮಾಡುತ್ತವೆ ಅಂತ ಅರ್ಥ ಮಾಡ್ಕೊಂಡ್ರೆ ಆಮೇಲೆ ಅವುಗಳನ್ನ ಯೂಸ್ ಮಾಡೋದು ತುಂಬಾ ನ್ಯಾಚುರಲ್ ಆಗಿ ಬರುತ್ತೆ.
ಸರಿ, ಕೇಳುಗರಿಗೆ ಒಂದು ಕೊನೆಯ ಪ್ರಶ್ನೆ ಅಥವಾ ಯೋಚನೆಯಂತೆ ಇಟ್ಕೊಳ್ಳಿ. ಈಗ ನಾವು ಇಂಗ್ಲಿಷ್ ವ್ಯಾಕರಣದ ರಚನೆ ಬಗ್ಗೆ ಮಾತಾಡಿದ್ವಿ. ಇದನ್ನ ಗಮನಿಸೋದ್ರಿಂದ ನಮ್ಮ ಸ್ವಂತ ಭಾಷೆ, ಅಂದ್ರೆ ಕನ್ನಡದ ವಾಕ್ಯ ರಚನೆ, ಪದಗಳ ಜೋಡಣೆ, ಅದರದೇ ಆದ ಸೊಗಸು, ಇದರ ಬಗ್ಗೆ ಏನಾದರೂ ಹೊಸ ಅರಿವು ಅಥವಾ ಅದನ್ನ ಇನ್ನೂ ಹೆಚ್ಚು ಅಪ್ರಿಷಿಯೇಟ್ ಮಾಡಕ್ಕೆ ಸಹಾಯ ಆಗ್ಬೋದಾ? ಇದರ ಬಗ್ಗೆ ಸ್ವಲ್ಪ ಯೋಚಿಸಿ ನೋಡಿ.